ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಆಯೋಜಿಸಿದ್ದು, ಸಾರ್ವಜನಿಕರಿಗೆ ಕೇಂದ್ರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು. ಈ ವೇಳೆ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಅರ್ಹ ಫಲಾನುಭವಿಗಳಿಗೆ ಯೋಜನೆಗಳ ಬಗ್ಗೆ ಮನವರಿಕೆ ಮಾಡಿ ನೋಂದಣಿ ಮಾಡಿಸಿದರು.
ವಿಕಸಿತ ಭಾರತ ಮಾಡುತ್ತೇವೆ.
ಆದ್ರೆ ಅವ್ರ ಗುರಿ
ದೂರದರ್ಶನದೊಂದಿಗೆ ಮಾಜಿ ಶಾಸಕ ಎನ್ ಮಹೇಶ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ದೇಶವನ್ನು ಅಭಿವೃದ್ಧಿ ಹೊಂದಿದ್ದ ರಾಷ್ಟ್ರವಾಗಿ ರೂಪಿಸಲು ಹಮ್ಮಿಕೊಂಡಿರುವ ಕಾರ್ಯಕ್ರಮವಾಗಿದೆ. ಈ ಅಭಿಯಾನದ ಮೂಲಕ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೇಂದ್ರದ ಯೋಜನೆಗಳನ್ನು ತಲುಪಿಸುವ ಕಾರ್ಯ ನಡೆಯುತ್ತಿದೆ ಎಂದು ತಿಳಿಸಿದರು.
ಹಣವನ್ನ ವಿವಿಧ ಯೋಜನೆಗಳಲ್ಲಿ ಇನ್ವೆಸ್ಟ್ ಮಾಡಿ ಅದು ಈಗ ರಿಸಲ್ಟ್ ಕೊಡ್ತಾ ಇದೆ.
ರೀತಿಯ ಚಿಕಿತ್ಸೆ
ಆರೋಗ್ಯ ಇಲಾಖೆ ಸಿಬ್ಬಂದಿ ಡಾ ನಾಗೇಂದ್ರ, ಜನರ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ಯೋಜನೆಗಳ ಕುರಿತು ಗ್ರಾಮೀಣ ಭಾಗದ ಜನರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ಹೇಳಿದರು.
ಆಗಲ್ಲ ಅನ್ನೋರು ಎಷ್ಟೋ ಜನ ಮೂಢನಂಬಿಕೆಯಲ್ಲಿ ಇದ್ದಾರೆ. ಆಕ್ಚುಲಿ ಈಗ ಬಿ ಪಿ ಎಲ್ ಕಾರ್ಡ್ದಾರ್ಗೆ ಐದು ಲಕ್ಷದವರೆಗೆ ಯಾವುದೇ ಒಂದು ವ್ಯಕ್ತಿ ಯಾವುದಾದ್ರೂ ಒಂದು ದೀರ್ಘ ಕಾಯಿಲೆ, ದೀರ್ಘ ತೊಂದರೆ, ಯಾವ್ದಾದ್ರು ಬಹಳ ದೊಡ್ಡ ಕಾಯಿಲೆ ಇದ್ರೆ ಅದನ್ನ ಐದು ಲಕ್ಷದವರೆಗೂ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಸರ್ಕಾರವೇ ಭರಿಸ್ತಾ ಇದೆ.